ತರಕಾರಿ, ಮೆಣಸಿನಕಾಯಿ, ಟೊಮೊಟೊ ಇತ್ಯಾದಿ ತರಕಾರಿಗಳನ್ನು ತೆಗೆದುಕೊಂಡು ಪಾತ್ರೆ, ಅಕ್ಕಿ, ಬೇಳೆ, ಒಲೆ, ಚಾಕುವಿಂದ ತರಕಾರಿಗಳನ್ನು, ನೀರು, ಗಾಳಿ ಇವು ಇವುಗಳೆಲ್ಲ ಸಹಾಯದಿಂದ ಅಡಿಗೆ ಮಾಡಿಕೊಳ್ಳುತ್ತೇವೆ. ಅದೇ ರೀತಿ ಎಲೆ ಎಲೆ ಇಂಗಾಲದ ಡೈಆಕ್ಸೈಡ್ ನೀರು ತೆಗೆದುಕೊ ಬೆಳಕಿನ ಸಹಾಯದಿಂದ ಎಲೆ ಕ್ಲೋರೋಫಿಲ್ನಲ್ಲಿ ಅಥವಾ ಪತ್ರ ಹರಿತು ಹರಿತಿನಲ್ಲಿ ಪಿಷ್ಟ ಅಥವಾ ಹಾಗೂ ಆಹಾರ ತಯಾರು ಮಾಡುತ್ತವೆ. ನೀರು ಆಮ್ಲಜನಕವನ್ನು ಹೊರಗೆ ಬಿಡುತ್ತವೆ.
ರೈಟ್.
ಇಂಗಾಲದ ಡೈಆಕ್ಸೈಡ್ ನೀರು ತೆಗೆದುಕೊಂಡು ಬೆಳಕಿನ ಕಿರಣ ಬೆಳಕಿನ ಸಹಾಯದಿಂದ ಎಲೆ ಕ್ಲೋರೋಫಿಲ್ ಅಥವಾ ಪತ್ರಹರಿತ್ತಿನಲ್ಲಿ ಸಹಾಯದಿಂದ ಪಿಷ್ಟ ಅಥವಾ ಆಹಾರ ಅನ್ನು ತಯಾರಿಸುತ್ತವೆ.
ಹ್ಞೂ ಹ್ಞೂ
ನೀರು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ.
ಡೈಆಕ್ಸೈಡ್ ನೀರನ್ನು ನೀರು ನೀರನ್ನು ತೆಗೆದುಕೊಂಡು ಬೆಳಕಿನ ಸಹಾಯದಿಂದ ಎಲೆ ಕ್ಲೋರೋಫಿಲ್ನಲ್ಲಿ ಅಥವಾ ಪತ್ರ ಹರಿತಿನಲ್ಲಿ ಪಿಷ್ಟ ಆಹಾರ ತಯಾರಿಸಿ ನೀರು ಆಮ್ಲಜನಕ ಬಿಡುಗಡೆ ಮಾಡುತ್ತವೆ.
Very good, very good, very.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದು ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದ ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು.